ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತೇ ಇರ್ಬೋದು, ರಾಜ್ಯ ಸರ್ಕಾರ ನಿಮಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ರಾಜ್ಯ ಸರ್ಕಾರ ನಿಮಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಆ ಗ್ಯಾರಂಟಿಯಲ್ಲಿ ಅನ್ನಭಾಗ್ಯ ಯೋಜನೆ ಆಗಲಿ, ಗೃಹ ಜ್ಯೋತಿ ಆಗಲಿ, ಯುವ ನಿಧಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಹಾಗೆಯೇ ಹಲವಾರು ರೀತಿಯ ಸೌಲಭ್ಯಗಳ ಜೊತೆಗೆ ಈ 5 ಗ್ಯಾರಂಟಿಗಳನ್ನು ಸಹ ಕೊಡ್ತಾ ಇತ್ತು. ಅದರಲ್ಲಿ ಒಂದು ಮುಖ್ಯವಾದ ಭಾಗ ಅಂತ ಹೇಳಿದ್ರೆ ಅನ್ನಭಾಗ್ಯ ಯೋಜನೆ. ಬಡವನ ಹೊಟ್ಟೆಯನ್ನು ತುಂಬಿಸುವಂತಹ ಯೋಜನೆ ಆಗಿತ್ತು. ಯಾವುದೇ ವ್ಯಕ್ತಿ ಹಸುವಿನಿಂದ ಸಾಯಬಾರ್ದು, ಹಸುವಿನಲ್ಲಿ ಇರಬಾರ್ದು ಅಂತೇಳಿ ಈ ಯೋಜನೆಯನ್ನ ರಾಜ್ಯ ಸರ್ಕಾರ ಕೈಗೊಂಡಿತ್ತು. ರಾಜ್ಯ ಸರ್ಕಾರ ಕೈಗೊಂಡ ಮೇಲೆ ನಿಮಗೆಲ್ಲ ಗೊತ್ತಿದೆ, ಕೆಲವೊಂದು ವಾದ ವಿವಾದಗಳೆಲ್ಲ ನಡೀತಾ ಹೋಯಿತು. ಈ ವಾದ ವಿವಾದಗಳೆಲ್ಲ ನಡೀದ್ರೂ ಸಹ ರಾಜ್ಯ ಸರ್ಕಾರ ತನ್ನ ಗ್ಯಾರಂಟಿಯನ್ನ ಕೊಡೋದ ನಿಲ್ಲಿಸಿಲ್ಲ. ಈ ಗ್ಯಾರಂಟಿ ಜೊತೆಗೆ ಈಗ ನೆಕ್ಸ್ಟ್ ಮಂತ್ ಅಂದರೆ ಜುಲೈ ತಿಂಗಳಲ್ಲಿ ನಿಮಗೆ ಒಳ್ಳೆ ರೀತಿಯ ಯೋಜನೆಯನ್ನು ಕೊಡ್ತಾ ಇದೆ. ಅದು ಗ್ಯಾರಂಟಿ ಯೋಜನೆ, ಅನ್ನಭಾಗ್ಯ ಯೋಜನೆ. ಆ ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ನೊಂದು ಮಹತ್ವದ ತಿರುವು ಅಂದರೆ ಇಂದಿರಾ ಕಿಟ್ ಅಂತ ನೀಡ್ತಾ ಇದೆ. ಏನಪ್ಪಾ ಇದು ಇಂದಿರಾ ಕಿಟ್ಟು ಅಂದರೆ, ಎಲ್ಲ ಬಡವರಿಗೂ ಅಕ್ಕಿ ಜೊತೆಗೆ ಪೌಷ್ಟಿಕ ವಸ್ತುಗಳನ್ನು ನೀಡುವಂತಹ ಯೋಜನೆಯಾಗಿದೆ. ಇದರಲ್ಲಿ ಏನಪ್ಪ ಸಿಗುತ್ತೆ, ಯಾವ್ಯಾವ ವಸ್ತುಗಳು ಸಿಗುತ್ತೆ ಅಂತ ಲೆಕ್ಕಾಚಾರ ಹಾಕ್ತಾ ಹೋದ್ರೆ, ಸಕ್ಕರೆ 1 kg ಸಿಗುತ್ತೆ, ಉಪ್ಪು 1 kg, ಗೋಧಿ 2 kg, ತೊಗರಿಬೇಳೆ 1 kg, ಹಾಗೆ ಕಾಫಿ ಪುಡಿ 50 ಗ್ರಾಮು, ಹಾಗೆ ಅಡುಗೆ ಎಣ್ಣೆ 1 ಲೀಟರು, ಟೀ ಪುಡಿ 100 ಗ್ರಾಮ್. ಈ 7 ವಸ್ತುಗಳು ಇರುವಂತಹ ಒಂದು ಕಿಟ್ಟು ತಯಾರಿ ಆಗ್ತಾ ಇದೆ. ಇದಕ್ಕೆ ಇಟ್ಟಿರುವಂತಹ ಹೆಸರು ಇಂದಿರಾ ಕಿಟ್ ಅಂತ. ನೀವು ನಿಮ್ಮ ಮನೆಯವ್ರನ್ನ ಹೋಗಿ ಕಾಫಿ ಪುಡಿ ತಗೊಬನ್ನಿ, ಟೀ ಪುಡಿ ತಗೊಬನ್ನಿ, ಸಕ್ಕರೆ ತಗೊಬನ್ನಿ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಈ ಅಕ್ಕಿ ಜೊತೆನೆ ಇಂದಿರಾ ಕಿಟ್ ಅಂತಾನೆ ಲೆಕ್ಕಾಚಾರವಾಗಿ ಹಾಕಿ ಕೊಡ್ತಾ ಇದೆ. ಇದರಲ್ಲಿ ನಾವು ಯೋಚನೆ ಮಾಡಬೇಕು, ಇದು ಉಚಿತವಾಗಿ ಇರುತ್ತಾ, ಇದು ಉಚಿತ ಯೋಜನೆನಾ, ಇಲ್ಲ ಇದಕ್ಕೆ ಇಂತಿಷ್ಟು ಹಣ ಅಂತ ತಗೊಂತಾರ, ಅದನ್ನ ಕಾದು ನೋಡಬೇಕಾಗತ್ತೆ. ಯಾಕೆ ಈ ರೀತಿ ಹೇಳ್ತೀನಿ ಅಂದ್ರೆ, ಒಂದು ಸಕ್ಕರೆಯ ಬೆಲೆ 45 ರೂಪಾಯಿ ಇದೆ, ಉಪ್ಪಿನ ಬೆಲೆ 15 ರೂಪಾಯಿ ಇದೆ ನೋಡಿ. ಹಾಗೇನೆ ಗೋಧಿ ಬೆಲೆ 60 ರೂಪಾಯಿ ಇದೆ, ತೊಗರಿ ಬೆಲೆ 150 ರೂಪಾಯಿ ಇದೆ, ಹಾಗೇನೆ ಕಾಫಿ ಪುಡಿ 50 ಗ್ರಾಮು 30 ರೂಪಾಯಿ ಇದೆ, ಹಾಗೇನೆ ಅಡುಗೆ ಎಣ್ಣೆ 160 ರೂಪಾಯಿ ಇದೆ, ಹಾಗೇನೆ ಚಹಾ ಪುಡಿ ಬಂದ್ರೆ ಅದು ಒಂದು 40 ರೂಪಾಯಿ ಇದೆ.
ನೋಡಿ, ಲೆಕ್ಕಾಚಾರ ಏನೇ ಮಾಡಿದರೂ ಒಂದು ಮಿನಿಮಮ್ 600ರಿಂದ 700 ರೂಪಾಯಿ ಹಣ ಆಗುತ್ತೆ. ಇದನ್ನು ನಾವು ನೋಡಬೇಕು ಮುಂದಿನ ತಿಂಗಳು ಅಂದರೆ ಜುಲೈ ತಿಂಗಳಲ್ಲಿ ಯಾವ ರೀತಿಯಾಗಿ ಈ ಯೋಜನೆ ಕಾರ್ಯರೂಪಕ್ಕೆ ಬರುತ್ತೆ, ಇದರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ, ಹಾಗೆ ಇದರಿಂದ ದುಡ್ಡು ಮಾಡ್ಕೊಳ್ಳುವಂತಹ ವ್ಯಕ್ತಿಗಳು ಯಾರು, ಇದರಿಂದ ಆಗುವ ಅನುಕೂಲಗಳೇನು, ಅದು ಅಲ್ಲದೆ ಇದಕ್ಕೆ ಇಂತಿಷ್ಟು ಹಣ ಅಂತ ಕಟ್ಟಬೇಕಾ ಇಲ್ಲ ಇದು ಸಂಪೂರ್ಣ ಉಚಿತವಾಗಿರುತ್ತಾ ಅನ್ನೋದನ್ನ ನೋಡಲೇಬೇಕು. ನೀವು ಇದೆಲ್ಲ ತಿಳ್ಕೋಬೇಕು ಅಂದರೆ ಜುಲೈ ತಿಂಗಳ 10ನೇ ತಾರೀಕು ತನಕ ಕಾಯಬೇಕಾಗತ್ತೆ. ಯಾಕೆ ಅಂದರೆ ಎಲ್ಲ ಡಿಸ್ಟಿಕ್ಗಳಿಗೂ ಎಲ್ಲ ಕಡೆಗೂ ಅಕ್ಕಿ ಜೊತೆ ಕಿಟ್ಟು ಸರಬರಾಜು ಆಗುವುದು 10ನೇ ತಾರೀಕು ಮೇಲೆ. ಹಾಗಾಗಿ ನೀವು 10ನೇ ತಾರೀಕು ತನಕ ಕಾಯಲೇಬೇಕು. ಜುಲೈ 10ರ ಮೇಲೆ ನಿಮಗೆ ಪಕ್ಕಾ ರಿಸಲ್ಟ್ ಬರುತ್ತೆ. ಈ ಯೋಜನೆ ಜಾರಿಗೆ ತಂದರೆ ಒಂದು ರೀತಿ ಅನುಕೂಲ. ಆದರೆ ಸರ್ಕಾರ ದುಡ್ಡು ಇಲ್ಲದ ಹಾಗೆ ಪುಕ್ಷಟ್ಟೆಯಾಗಿ ಉಚಿತವಾಗಿ ನೀಡಿದರೆ ಇನ್ನೆಲ್ಲ ಬಡವರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಯಾರೆಲ್ಲ ಕೊನೆ ತನಕ ನೋಡಿರ್ತೀರ, ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕೆಂದರೆ ಸಬ್ಸ್ಕ್ರೈಬ್ ಉಚಿತವಾಗಿರುತ್ತೆ. ಇದು ಅಲ್ಲದೆ ಹಲವಾರು ರೀತಿಯ ಮಾಹಿತಿಗಳನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.